ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮೀಸಲಾತಿ ಲಾಭಕ್ಕಾಗಿ ಮತಾಂತರ ಸಲ್ಲದು, ಸುಪ್ರೀಂಕೋರ್ಟ್ ತೀರ್ಪು. ದರಖಾಸ್ತು ಪೋಡಿ ಚಿಂತೆ ಬಿಡಿ, ಎರಡು ನಮೂನೆಗಳಲ್ಲಿ ಬದಲಾವಣೆ, ಪಾರದರ್ಶಕ ತ್ವರಿತ ಕ್ರಮಕ್ಕೆ ತಂತ್ರಜ್ಞಾನದ ಬಲ ನೀಡಿದ ಸರ್ಕಾರ. ಸರ್ಕಾರಿ ನೌಕರರಿಗೆ ಬಂಪರ್, ಡಿಎ ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ಹೆಚ್ಚಳ, ಶೇಕಡ ಎಂಟು ಪಾಯಿಂಟ್ ಐದು ಸೊನ್ನೆಯಿಂದ ಶೇಕಡ ಹತ್ತು ಪಾಯಿಂಟ್ ಏಳು ಐದಕ್ಕೆ ತುಟ್ಟಿಭತ್ಯೆ ಏರಿಕೆ. ಫೆಂಗಲ್ ಚಂಡಮಾರುತ ಪರಿಣಾಮ ರಾಜ್ಯದಲ್ಲಿ ಮಳೆ ಚಳಿ, ತಮಿಳುನಾಡಿನಲ್ಲಿ ಭಾರೀ ಮಳೆ, ಆರೆಂಜ್ ಯೆಲ್ಲೊ ಅಲರ್ಟ್. ಟೆಸ್ಟ್ Ranking ಬುಮ್ರಾ ಅಗ್ರಸ್ಥಾನ, ಜೈಸ್ವಾಲ್ಗೆ ಎರಡನೇ ಸ್ಥಾನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವಾರ್ಡ್ಗಳಿಗೆ ನೋಡಲ್ ಅಧಿಕಾರಿಗಳ ನಿಯೋಜನೆ. ಬಿಎಂಟಿಸಿ ಚಾಲನಾ ಅವಧಿ ಹೆಚ್ಚಳ, ಹೆಚ್ಚಿದ ವಾಹನ ದಟ್ಟಣೆಯಲ್ಲಿ ಜಿಪಿಎಸ್ ಟ್ರ್ಯಾಕಿಂಗ್ ಸಿಸ್ಟಂ ಮೂಲಕ ನೈಜ ಸಮಯದ ಗುರುತು. ಈರುಳ್ಳಿ ಬೆಲೆ ಮತ್ತೆ ಏರಿಕೆ, ದುಬಾರಿ ದುನಿಯಾ, ಅಡುಗೆ ಎಣ್ಣೆ, ಅಕ್ಕಿ, ತೊಗರಿಬೇಳೆ ಸೇರಿ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೆ. ಮನೆ ಮನೆಗೂ ಕಾವೇರಿ ನೀರು ಪೂರೈಕೆ, ಬಿಡಬ್ಲ್ಯೂಎಸ್ಎಸ್ಬಿಯಿಂದ ಸಂಪರ್ಕ ಅಭಿಯಾನ, ಡಾಕ್ಟರ್ ರಾಮ್ಪ್ರಸಾದ್ ಮನೋಹರ್. ಬ್ಯಾಡ್ಮಿಂಟನ್, ಸಿಂಧು ಲಕ್ಷ್ಯಗೆ ಜಯ.